ತುಳುಭಾಷೆಯ ನೂರ ಐವತ್ತನೇ ಚಿತ್ರ ನೆತ್ತೆರೆಕೆರೆ ಬೆಳ್ಳಿತೆರೆಗೆ. ನಿರ್ದೇಶಕ ಸ್ವರಾಜ್ ಶೆಟ್ಟಿಯ ಹಲವು ದಿನಗಳ ಕನಸು ನೆತ್ತೆರೆಕೆರೆ ಮೂಲಕ ತುಳುಭಾಷೆಯ ನೂರ ಐವತ್ತನೇ ಚಿತ್ರ ಯಶಸ್ವಿಯಾಗಲಿ ಎಂದು ಹಿರಿಯ ರಂಗಭೂಮಿ ನಿರ್ದೇಶಕ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಹೇಳಿದರು. ಅವರು ಮಂಗಳೂರಿನ ಬಿಗ್ ಸಿನಿಮಾಸ್ನಲ್ಲಿ ಅಸ್ತ್ರ ಪ್ರೊಡಕ್ಷನ್ ಲಾಂಛನದಲ್ಲಿ ತಯಾರಾದ ಲಂಚುಲಾಲ್ ಕೆಎಸ್ ನಿರ್ಮಾಣದ ಸ್ವರಾಜ್ ಶೆಟ್ಟಿ ನಿರ್ದೇಶನದ ನೆತ್ತೆರೆಕೆರೆ tulu ಚಿತ್ರವನ್ನು ದೀಪ ಬೆಳಗಿಸುವ ಮೂಲಕ ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು.
ಸ್ವರಾಜ್ ಶೆಟ್ಟಿನ ಮಸ್ತ್ ವರ್ಷದ ಕನ ಇನಿ ಸ್ವರಾಜ್ ಶೆಟ್ಟಿ ವಿಷನ್ ತೂಪುನ ಕಾತರಡುಲ್ಲ ಮಾತೆರೆಲ್ಲ. ನೆತ್ತೆರೆಕೆರೆ ಸಿನಿಮಾ ನಿರ್ಮಾಣ ಮಲ್ದಿನ ಲಂಚುಲಾಲ್ ಅಂಚನೆ ಸಮಗ್ರ ಕಲಾವಿದರಿಗೆ ಚಿತ್ರತಂಡಗೂ ಹಾರ್ದಿಕ ಶುಭಾಶಯ ಬಯಕೊಂದುಲ್ಲ. ಚಿತ್ರ ಯಶಸ್ವಿಯಾದ ಪ್ರದರ್ಶನ ಮಾಡೋದು ಈ ಮೂಲಕ ನಿಕಲ ಮಾತಿರ್ನಲ ಸಪೋರ್ಟ್ ಕೇನೊಂದುಲ್ಲ. ನಮಸ್ಕಾರ.
ಚಿತ್ರ ನಿರ್ಮಾಪಕ ಪ್ರಕಾಶ್ ಪಾಂಡೇಶ್ವರ ಮಾತನಾಡಿ, ಇದುವರೆಗೆ ತುಳುವಲ್ಲಿ ಕಾಮಿಡಿ ಚಿತ್ರಗಳು ಬರುತ್ತಿದ್ದವು. ಇದೀಗ ವಿಭಿನ್ನ ಚಿತ್ರಗಳು ಬರಲಾರಂಭಿಸಿದೆ. ಚಿತ್ರಕ್ಕೆ ಎಲ್ಲರ ಸಹಕಾರವಿರಲಿ ಎಂದರು. ಸಾಮಾಜಿಕ ಹೋರಾಟಗಾರ ಕಿರಿಕ್ ಕೀರ್ತಿ ಮಾತನಾಡಿ, ಚಿತ್ರದ ಟ್ರೈಲರ್ ನೋಡಿ ವಿಮಾನ ಹತ್ತಿ ಚಿತ್ರ ನೋಡಲು ಮಂಗಳೂರಿಗೆ ಬಂದಿದ್ದೇನೆ. ಚಿತ್ರ ನೂರೈವತ್ತಕ್ಕೂ ಹೆಚ್ಚು ದಿನಗಳು ಓಡಲಿ ಎಂದರು.
ಏ ಅದ್ಭುತ ಹಾಕಿ ಬೊಕ್ಕ ಒಂದು ಎರಡು ಮೂರು ಸತಿ ಮೀಟ್ ಆಯ ಬೊಕ್ಕ ನೆತ್ತರಕೆರೆದ ಟ್ರೈಲರ್ ತೂಯಿ ಬೊಕ್ಕ ಅಂದು ನಾನು ಪೋ ತೋಡುದು ಅಂಚ ಕಾಂಡನೆ ಬೈದೆ. ಹಂಡ್ರೆಡ್ ಪರ್ಸೆಂಟ್ ಒಂದು ಒನ್ ಫಿಫ್ಟಿ ಎತ್ ಮೂವಿ ತುಳುಟು one fifty days plus run ಆವಡು.
ನಿರ್ದೇಶಕ ಸ್ವರಾಜ್ ಶೆಟ್ಟಿ ಮಾತನಾಡಿ, tulu ಚಿತ್ರದಲ್ಲಿ ಬದಲಾವಣೆ ಇರಬೇಕು ಎಂದು ನೆತ್ತೆರೆಕೆರೆ ಚಿತ್ರ ಮಾಡಲಾಗಿದೆ. ಇದಕ್ಕೆ ತುಳುನಾಡಿನ ಸಮಸ್ತ ಜನರ ಸಹಕಾರ ಆಶೀರ್ವಾದ ಇರಲಿ ಎಂದರು.
ನಕಲೆಲ್ಲ ಸಪೋರ್ಟ್ ಮಸ್ತ್ ಬೋರ್ಡ್ ಎಂಕ್ಲೆಗೆ. ಒಂಜಿ ಮೊಕುಲು ಪಲ್ಲಕನೆ ನೂತೈವನೇ ಸಿನಿಮಾ ದಾದನ ಒಂಜಿ ಬದಲಾವಣೆ ಮನ್ಪೊಡುದು ಪನ್ಪಿನಂಚಿನ ನಿಟ್ಟಿಡ್ ಮಂತಿನಂಚಿನ ಸಿನಿಮಾ. ನನ್ನ ಮಿತ್ತಿಗೆ ಎಂಕುಲು ದಾಲ ಪಾತೆರ್ನ ಪೊರ್ತತ್ತು ಎಂಕುಲು ನಾಟಕ ಮನ್ಪುನಗ ವಿಜಯನಂಜಿ ಪಾತೆರ ಪಂಡ್ರಂಡು ದಾದ ಎತ್ತನಲ್ಲ ನನ್ನ ನಾಟಕ ತೂದು ನಿಕುಲು ಪಾತೆರ ಬಂದ ಅಂಚನೆ ನನ್ನ ಸಿನಿಮಾ ನಿಕುಲು ತೂದು ನಿಕುಲು ಪಾತೆರಡು. ಖಂಡಿತವಾಗ್ಲೂ ನಿಕ್ಲೆ ಸಿನಿಮಾ ಇಷ್ಟ ಆಪುಂಡು. Thank you so much.
ವೇದಿಕೆಯಲ್ಲಿ tulu ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷ ಆರ್ ಧನ್ರಾಜ್, ಇಸ್ಮಾಯಿಲ್ ಮೂಡುಶೆಡ್ಡೆ, ಲಕ್ಷ್ಮಣ್ ಕುಂದರ್, ಕಿಶೋರ್ ಶೆಟ್ಟಿ, ಸಂತೋಷ್ ಶೆಟ್ಟಿ, ಎ ಕೆ ವಿಜಯ್ ಕೋಕಿಲ, ಹಿರಿಯ ಪತ್ರಕರ್ತ ಜಗನ್ನಾಥ್ ಶೆಟ್ಟಿ ಬಾಳ, ಯತೀಶ್ ಪೂಜಾರಿ, ಶೋಧನ್ ಶೆಟ್ಟಿ, ಶಶಿರಾಜ್ ಕಾವೂರು, ದಿಶಾಲಿ ಪೂಜಾರಿ, ನಮಿತಾ ಕುಳೂರು, ಸಂದೇಶ್, ತ್ರಿಶೂಲ್ ಶೆಟ್ಟಿ, ಉದಯ್ ಬಳ್ಳಾಲ್, ವಿನೋದ್ ರಾಜ್ ಕೋಕಿಲ, ಸಚಿನ್ ಎಎಸ್ ಉಪ್ಪಿನಂಗಡಿ, ಪೃಥ್ವಿ ಅಂಬಾರ್, ನವೀನ್ ಶೆಟ್ಟಿ ಎಡ್ಮೆಮಾರ್, ಅಬು ಸಲೀಂ ಉಪಸ್ಥಿತರಿದ್ದರು. ಸಿನಿಮಾ ಚೇಳಾಯರು, ಮುಲ್ಕಿ, ಕಿನ್ನಿಗೋಳಿಯಲ್ಲಿ ಚಿತ್ರೀಕರಣ ನಡೆದಿದೆ.
ಸ್ವರಾಜ್ ಶೆಟ್ಟಿ ಸಿನಿಮಾಕ್ಕೆ ಚಿತ್ರಕಥೆ, ಸಂಭಾಷಣೆಯೊಂದಿಗೆ ನಿರ್ದೇಶನದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದರಲ್ಲದೆ ನಾಯಕ ನಟನಾಗಿಯೂ ಅಭಿನಯಿಸಿದ್ದಾರೆ. ನಾಯಕಿಯಾಗಿ ದಿಶಾಲಿ ಪೂಜಾರಿ ನಟಿಸಿದ್ದಾರೆ. ಪ್ರಮುಖ ಪಾತ್ರದಲ್ಲಿ ಬಹುಭಾಷಾ ತಾರಾ ನಟ ಸುಮನ್ ತಲ್ವಾರ್, ಲಂಚುಲಾಲ್ ಕೆಎಸ್ ಅಭಿನಯಿಸಿದ್ದಾರೆ. ಸಿನಿಮಾದಲ್ಲಿ ಯುವ ಶೆಟ್ಟಿ, ಪುಷ್ಪರಾಜ್ ಬೊಳ್ಳಾರ್, ಅನಿಲ್ ಉಪ್ಪಳ, ಭವ್ಯ ಪೂಜಾರಿ, ಪೃಥ್ವಿನ್ ಪೊಳಲಿ, ಉತ್ಸವ್ ವಾಮಂಜೂರ್, ನೀತ್ ಪೂಜಾರಿ, ವಿಜಯ್ ಮಯ್ಯ, ಚಂದ್ರಶೇಖರ ಸಿದ್ದಕಟ್ಟೆ, ಮನೀಶ್ ಶೆಟ್ಟಿ ಉಪಿರ, ನಮಿತಾ ಕಿರಣ್, ಸುನೀತಾ, ವಿನಾಯಕ್ ಜಪ್ಪು, ಭಗವಾನ್, ಕೀರ್ತನ್ ಮುಲ್ಕಿ ಅಭಿನಯಿಸಿದ್ದಾರೆ. ಸಿನಿಮಾಕ್ಕೆ ಚಿತ್ರಕಥೆ ನಿರ್ದೇಶನ ಸ್ವರಾಜ್ ಶೆಟ್ಟಿ, ಕ್ಯಾಮರಾ ಉದಯ್ ಬಳ್ಳಾಲ್, ಸಂಗೀತ ವಿನೋದ್ ರಾಜ್ ಕೋಕಿಲ, ಹಿನ್ನೆಲೆ ಸಂಗೀತ ಕಾರ್ತಿಕ್ ಮುಲ್ಕಿ, ಸಂಕಲನ ಗಣೇಶ್ ನೀರ್ಚಾಲ್, ಸಾಹಸ ಮಾಸ್ ಮಾದ, ಟೈಗರ್ ಶಿವ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಯತೀಶ್ ಪೂಜಾರಿ ಕಾರ್ಯನಿರ್ವಹಿಸಿದ್ದಾರೆ. ಚಿತ್ರದಲ್ಲಿ ವಿಶೇಷವಾಗಿ ಖ್ಯಾತ ಹಿನ್ನೆಲೆ ಗಾಯಕರಾದ ವಿಜಯ್ ಪ್ರಕಾಶ್, ವೈಕಂ ವಿಜಯಲಕ್ಷ್ಮಿ, ಆಂಟೋನಿ ದಾಸನ್ ಅವರ ಧ್ವನಿಯಲ್ಲಿ ಹಾಡುಗಳು ಅದ್ಭುತವಾಗಿ ಮೂಡಿಬಂದಿದೆ. ನೆತ್ತರಕೆರೆ ಸಿನಿಮಾ ಕರಾವಳಿಯ ಹಲವು ಚಿತ್ರಮಂದಿರದಲ್ಲಿ ಅದ್ದೂರಿ ತೆರೆ ಕಂಡಿದ್ದು, ಪ್ರೇಕ್ಷಕರಿಂದ ಧನಾತ್ಮಕ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿವೆ.
ಬಾರಿ ಎಡ್ಡೆ ಮೂವಿ, ಸೂಪರ್ ಆತುಂಡು ತುಳುಟು.
ಶೋಕುಂಡು ಮೂವಿ ಪಂಡ ಡಿಫ್ರೆಂಟ್ ಒಂಜಿ ಜಾನರ್ ಮೂವಿ.
ಸೂಪರ್.
ಎಡ್ಡೆ, ಸೂಪರ್ ಆತುಂಡು. ಒಂಜಿ ತಮಿಳ್ ಪಿಕ್ಚರ್ ಲೆಕ್ಕ.
ಆತಂಡ್ ಒಂಜಿ ಸ್ವರಾಜ್ ಶೆಟ್ರೆನ ವಿಷನ್ ಬಾರಿ ಪೊರ್ಲುಡು ತೋಜೊಂದು.
Action movie, action movie comedy ತೂದು ಬೋರಾತನ್ ಪನ್ಪುನಕ್ಲೆಗ್ ಉಂದು ಒಂಜಿ ಎಡ್ಡೆ ಆನ್ಸರ್ ಕೊರ್ತೈತೆ ಸ್ವರಾಜ್.